4ನೇ ತಾರೀಕು ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಮತದಾನದ ಎಣಿಕೆ ಪ್ರಕ್ರಿಯೆ ನಡೆಸಲಾಗ್ತಿದೆ. ಈ ಎಣಿಕೆ ಪ್ರಕ್ರಿಯೆ ಎಂಟೈರ್ ಕಂಟ್ರಿಯಲ್ಲಿ ಒಂದೇ ಬಾರಿ ನಡೆಸಲಾಗ್ತಿದೆ. ಮತದಾನದ ಪ್ರಕ್ರಿಯೆ 7 ಫೇಸ್ಗಳಲ್ಲಿ ನಡೀತಿದ್ದು ಅದು 1ನೇ ತಾರೀಕು ಜೂನು ಮುಕ್ತಾಯಗೊಂಡಿರುತ್ತದೆ. ಸೊ 4ನೇ ತಾರೀಕು ಎಲ್ಲ ಕಡೆ ಎಣಿಕೆ ಪ್ರಕ್ರಿಯೆ ಫಿನಿಶ್ ಆಗ್ತದೆ. ನಮ್ಮಲ್ಲಿ ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರದಲ್ಲಿ ಇರುವಂತಹ 8 ಅಸೆಂಬ್ಲಿ ಸೆಗ್ಮೆಂಟ್ ವಾರು 8 ಚೇಂಬರ್ಗಳನ್ನ ಮಾಡಿದ್ದೀವಿ. ಅದರಲ್ಲಿ 4 ಅಸೆಂಬ್ಲಿ ಸೆಗ್ಮೆಂಟು LVD college, 4 assembly segment SRPS ಕಾಲೇಜಲ್ಲಿ ಅರೇಂಜ್ಮೆಂಟ್ ಮಾಡಿದ್ದೀವಿ. ಪ್ರತಿಯೊಂದು ಮತ ಎಣಿಕೆ ಹಾಲ್ನಲ್ಲಿ 14 ಟೇಬಲ್ಗಳು, ಅದಲ್ದಿರ ಒಂದು VVPAT counting ಬೂತು ಇರ್ತದೆ.
ಸರ್, ಮೂರು LOD college sir, ಮೂರು LOD college ಬರ್ತದೆ ಸರ್, ನಾಲ್ಕು.
ಹ್ಞೂ, ಇಲ್ಲ, ಹಂಗೆ ಮುಂದೆ ಓದ್ಕೊಂಡೋಗಿ ನೆಕ್ಸ್ಟು. ಸೊ LVDಯಲ್ಲಿ ಇದೆಯಲ್ಲ, ಸೊ ಸುರ್ಪೂರು, ಶೋರಾಪುರು, ಶಾಪೂರು, ಯಾದಗಿರಿ, ದೇವದುರ್ಗ ಒಂದು ಕಡೆ, ಲಿಂಗಸೂರು, ಮಾನ್ವಿ, ರಾಯಚೂರು ರೂರಲ್ಲು, ರಾಯಚೂರು ಅರ್ಬನ್ನು SRPS ಅಲ್ಲಿ ಇರ್ತದೆ. ಏನು ಹೇಳ್ತಿದ್ದೆ ನಾನು?
VVPAT.
ಹಾಂ, VVPAT ಅಲ್ಲ, ಹಾಂ ಕರೆಕ್ಟ್.
VVPAT
ಪ್ರತಿಯೊಂದು ಹಾಲಲ್ಲಿ 14 ಕೌಂಟಿಂಗ್ ಟೇಬಲ್ಸು, ಅದರ ಜೊತೆ ಒಂದು VVPAT basically voter identity slips counting booth ಕೂಡ ಇರ್ತದೆ. ಸೊ 8 ಅಸೆಂಬ್ಲಿ ಸೆಗ್ಮೆಂಟ್ಗೆ 8 ಹಾಲು. ಇದಲ್ದಿರ ಒಂದು ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗಿಗೆ ಒಂದು ಸೆಪರೇಟ್ ಹಾಲ್ ಇದೆ. ಅದರಲ್ಲೇ ETPBS ಅಂದರೆ electronically transmitted postal ballots ಏನಿರ್ತದೆ ಅವು ಕೂಡ ಅಲ್ಲೇ ಕೌಂಟಿಂಗ್ ಆಗ್ತದೆ. ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗಿಗೆ 8 ಟೇಬಲ್ಲು ಆ್ಯಂಡ್ 2 ETPBS ಕೌಂಟಿಂಗಿಗೆ 2 ಟೇಬಲ್ಲು ಒಂದು ಹಾಲಲ್ಲಿ ಇರ್ತದೆ. ಪ್ರತಿಯೊಂದು counting table, regular counting table ಏನಿದೆ, ನಮ್ಮ ವತಿಯಿಂದ ಒಂದು ಮೈಕ್ರೋ ಅಬ್ಸರ್ವರು, ಒಬ್ಬರು ಕೌಂಟಿಂಗ್ ಸೂಪರ್ವೈಸರು ಮತ್ತು ಒಬ್ಬರು ಕೌಂಟಿಂಗ್ ಅಸಿಸ್ಟೆಂಟ್ ಇರ್ತಾರೆ. ಅದಲ್ದಿರ ARO ಅದೇ ಚೇಂಬರಲ್ಲಿ ಕೂತಿರ್ತಾರೆ. ಆ್ಯಂಡ್ ಯಾವುದೇ ಸಮಸ್ಯೆ ಅಥವಾ ಏನಾದರೂ ಡೌಟ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ARO ಇಲ್ಲಿ ಕೌಂಟಿಂಗ್ ಹಾಲಲ್ಲಿ ಇರುವಂತಹ ARO doubts clarification ಮಾಡ್ತಾರೆ. ಇವತ್ತಿನ ದಿವಸ ಎಲ್ಲ ಕ್ಯಾಂಡಿಡೇಟ್ಸು ಮತ್ತು ಕ್ಯಾಂಡಿಡೇಟ್ಸ್ ಏಜೆಂಟ್ಗಳನ್ನ ಇವತ್ತು ಬೆಳಗ್ಗೆ 11 ಗಂಟೆಗೆ, 11 ಗಂಟೆಯಿಂದ ಸುಮಾರು 1-1.5 ತಾಸು ಅವ್ರಿಗೆ ಅವರ ಜೊತೆ ಡಿಸ್ಕಷನ್ ಕಮ್ ಟ್ರೈನಿಂಗ್ ನಡೆಸಲಾಯಿತು. ಆ್ಯಂಡ್ ಹೆಂಗೆ ಪ್ರಕ್ರಿಯೆ ಏನು ನಡೀತದೆ ಅನ್ನುವಂಥದ್ದನ್ನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಮೀಡಿಯಾ ರೂಮು ಕೂಡ ಒಂದು ಸೆಪ್ರೇಟಾಗಿ ಮಾಡಿದ್ದೀವಿ. ಅಸೆಂಬ್ಲಿ ಇದರಲ್ಲಿ ಮಾಡಿರೋ ಥರ, ಅಸೆಂಬ್ಲಿ ಎಲೆಕ್ಷನ್ಸ್ ಕೌಂಟಿಂಗಲ್ಲಿ ಮಾಡಿರೋ ನಿಟ್ಟಿನಲ್ಲೇ ಮಾಡಿರೋ ಇದರಲ್ಲೇ ಮಾಡಿದ್ದೀವಿ. ಅದಲ್ದಿರ ನಮ್ಮ ಇವರು ಇನ್ಫಾರ್ಮೇಷನ್ ಆಫೀಸರ್ ಏನಿರ್ತಾರೆ ಅವರು, ಅವ್ರನ್ನ ಸೆಪ್ರೇಟಾಗಿ ಎಲ್ಲ ARO ಮಟ್ಟದಲ್ಲಿ, ಅಂದರೆ ಅಸೆಂಬ್ಲಿ ಸೆಗ್ಮೆಂಟ್ ಮಟ್ಟದಲ್ಲಿ ರೌಂಡ್ ವೈಸ್ ಏನು ವೋಟಿಂಗ್ ಆಗ್ತಾ ಇದೆ ಆ್ಯಂಡ್ ಫೈನಲಿ ಒಂದು ಕಂಪ್ಲೀಟ್ ರೌಂಡ್ ಅಂತ ಹೇಳಿದ್ರೆ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟಿನ 14 ಟೇಬಲ್ಗಳಲ್ಲಿ ಒಂದು ರೌಂಡು ಎಣಿಕೆ ಆಗಿರುವಂಥದ್ದು, ಫೈನಲೈಸ್ಡ್ ಅಫಿಷಿಯಲ್ ನಂಬರ್, ಆ ಡೀಟೇಲ್ಸ್ ಕೊಡಲಿಕ್ಕೂ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಲಾಗಿದೆ. Unlike assembly segment, unlike assembly elections, ಇಲ್ಲಿ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ಗಳಿಂದ RO ಮಟ್ಟಕ್ಕೆ ಬಂದು ಅಲ್ಲಿ ಅಫಿಷಿಯಲಿ ಫೈನಲೈಸ್ ಆಗಬೇಕಾಗಿರೋದ್ರಿಂದ ಸ್ವಲ್ಪ ಲ್ಯಾಗು ಇರುವಂಥದ್ದು ಸರ್ವೇ ಸಾಮಾನ್ಯ. ಬಟ್ ಆದಷ್ಟು ಈ ಲ್ಯಾಗ್ ಕಡಿಮೆ ಇರೋ ಥರ ನಾವು ನೋಡ್ಕೊಳ್ಳಿಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ.